ಸರ ಇವತ್ತಿನ ವಿಶೇಷ ಮೀಟಿಂಗ್ ಏನೋ ವಿಶೇಷ ಏನಿಲ್ಲ ಅಂದರೆ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಬೆಳಗಾವಿ ಬಿ ಸಿ ಬ್ಯಾಂಕ್ ಎಲೆಕ್ಷನ್ ಫಿಕ್ಸ್ ಆಗಿದೆ ಸೊ ಮೋಸ್ಟ್ಲಿ ನೀತಿ ಸಂಹಿತೆ ಆಗಸ್ಟ್ ಹತ್ತೊಂಬತ್ತನೇ ಬರ್ತೈತಿ ಅದಕ್ಕೆ ಎಲ್ಲ ಕಡೆ ಖಾನಾಪುರ ಎಲ್ಲ ಮೊದಲು ಅಷ್ಟು ತಾಲ್ಲೂಕು ಶುರು ಮಾಡಿದ್ವಿ ಇವಾಗ ಒಂದು ಮಾಡಬೇಕು ಮಾಡಿ ರಿಲೇಟ್ ಆಗಿತ್ತು ಕದ್ದು ಮಾಡಿದ್ರಿ ನಾಡು ಕಿತ್ತೂರು ಬೇರೊಬ್ರು ನಾಡ್ದು ನಿಪಾನಿ ಸೊ ಮಾಡಿ ಎಲ್ಲರಿಗೂ ಅಂದರೆ ಮೊದಲು ಈ ಥರ ಎಲ್ಲ ಸೊಸೈಟಿಯನ್ನು ಖರೀದಿ ಮಾಡ್ತಾರೆ ಅಲ್ಲೆಲ್ಲಿ ಹೋಗಿ ಭೇಟಿ ಆಗ್ತಾರೆ ಅದಕ್ಕೊಮ್ಮೆ ಎಲ್ಲರೂ ಕರೆದು ಮಾತಾಡಿ ಅದಕ್ಕೆ ವಿಷಯಗಳನ್ನೆಲ್ಲ ವಿಷಯಗಳನ್ನೆಲ್ಲ ಹೇಳೋಣ ಅದಕ್ಕೆ ಕರೆದಿದ್ದು ವಿಶೇಷ ಇಲ್ಲ ಎಲ್ಲ ಕಡೆ ಮಾಡಿ ಇಲ್ಲೂ ಸಭೆ ಮಾಡಿದ್ರು ಸರಿ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಕೆಲವೊಂದು ನಾಯಕರು ಗೈರ ಇದ್ರ ಬಗ್ಗೆ ಏನು ಅಂದ್ರೆ ನೋಡಿ ಉಸ್ತುವಾರಿ ಮಂತ್ರಿ ಅವರು ಎಲ್ಲೂ ಬರೋದಿಲ್ಲ ಫಂಕ್ಷನ್ ಕಡೆ ಆಮೇಲೆ ಪೋರೆ ಸಹಕಾರ ಬರಂಗಿಲ್ಲ ಒಂದು ಲಕ್ಷ್ಮಣ್ ಸೌದಿ ಅವರು ಬರ್ತು ಅಂದ್ರೆ ಡೆಲ್ಲಿಗೆ ಹೋಗ್ಲಿ ಬರ್ತೇ ಮಾತಾಡ್ತೋದು ಮಾತಾಡಿದ್ರೆ ಸೊ ಅಷ್ಟೇ ಅಲ್ ಮತ್ತೆಲ್ಲರೂ ಒಂದು ಗ್ರೂಪ್ ಐತೆ ಮಾಡ್ಕೊಂಡು ಹೊರಟಿದ್ರು ಸರ್ ಭಗವಂತ ಕೂಬ್ ಅವ್ರು ಹೇಳ್ತಾರೆ ಡಿ ಸಿ ಸಿ ಬ್ಯಾಂಕ್ ಹೋಗ್ಬೇಕಂದ್ರೆ ಈ ಫೈನಾನ್ಸ್ ತರ ಕೆಲಸ ಮಾಡಕ ರೈತರಿಗೆ ಅಂಜಿಕೆ ಅಂಜಿಕೆ ಬರೈತ್ ಅಂತ ಸಚಿವಾಲಯದ ಭಗವಂತ ಕೂಬಾ ಅವ್ರು ಹೇಳ್ತಾರೆ ಸಚಿವಾಲಯದಾಗ ಭಗವಂತ ಕೂಬಾ ಅದರಲ್ಲ ಅವ್ರು ಹೇಳ್ತಾರೆ ಮೈಕ್ರೋ ಫೈನಾನ್ಸ್ ಅವರ ಸಿಬ್ಬಂದಿಗಳು ವರ್ಕ್ ಮಾಡಕತ್ತಾರು ರೈತರಿಗೆ ಹೆದರಿಕೆ ಆಗತ್ತೈತೆ ಅಂತ ಹೇಳಿ ಈ ಡಿ ಸಿ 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 ಬ್ಯಾಂಕಾಗಿದೆ ಟಲಿ ಡಿ ಸಿ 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 ಬಲ್ಲಿ ಹಂಗೇನಿಲ್ಲಾಕಂದ್ರೆ ಯಾರು ನೋರಿ ಯಾವುದೇ ಹೆದರ್ಸಿ ಮೆದುಸಿ ಊಟ ಗಾಡಿ ಎಲ್ಲ ಏನಿದ್ರು ನೋಡಿ ಸೀಕ್ರೆಟ್ ಓಟ್ರಿರ್ತೈತೆ ಒಳಗೆ ಹೋಗಿ ಯಾರಿಗೆ ಹಾಕ್ತಾರೆ ಹೆಂಗೆ ಗೊತ್ತಿಲ್ಲ ಏನು ರೀತಿ ವಿಶ್ವಾಸಲಿ ಮಾಡೋದಕ್ಕೆ ಆ ಥರ ಏನು ಇಲ್ಲರ ಸರ್ ಉಮೇಶ್ ಕತ್ತಿ ಅವ್ರಿಗೆ ಮಾತು ಕೊಟ್ಟಂತ ರಮೇಶ್ ಕತ್ತಿ ಅವ್ರನ್ನ ಅಧ್ಯಕ್ಷ ಸ್ಥಾನಕ್ಕೆ ವಹಿಸ್ತೀನಿ ರಮೇಶ್ ಕತ್ತಿ ಮಾತು ಕೊಟ್ಟಂತೆ ಹಾ ರಮೇಶ್ ಕತ್ತಿ ಅಧ್ಯಕ್ಷ ಸ್ಥಾನಕ್ಕೆ ಏರ್ಸ್ತೀರಿ ಈಗ ಈಗ ಅಂದ್ರೆ ಪ್ರಶ್ನೆ ಬರದ್ ಯಾಕಂದ್ರೆ ನೋಡ್ರಿ ಇಲೆಕ್ಷನ್ ಆಗ್ಬೇಕ್ರೆ ಸೀಟ್ ಗೆದ್ದರು ಎಲ್ಲಾರು ಹಿರೇ ಅಷ್ಟು ಐದಾರು ಜನ ಕೂಡ್ತಾರೆ ಹಿರ್ಯಾರು ಕೂಡಿ ಎಲ್ಲರೂ ಅಧ್ಯಕ್ಷ ಯಾರು ಮಾಡಬೇಕು ಉಪಾಧ್ಯಕ್ಷ ಅವ್ರ ನಿರ್ಣಯ ಹೆಂಗ ಕೂಡ ಈಗ ಒಬ್ಬರು ಡಿಶನ್ ಆಗುದ್ರೆ ಎಲ್ಲಾರು ಕಲೆಕ್ಟಿವ್ ಆಗಿ ಡಿಸಿಶನ್ ತಗೊಂಡು ನೋಡ್ತೀರಿ ಯಾರೊಬ್ಬರ ಹಿಂದೆಗೆ ನೋಡ್ತಾರೆ ಪ್ರತಿಸ್ಪರ್ಧಿ ಯಾರಿಲ್ಲ ಅಂತ ಹೇಳಿದೆ ಎಲ್ರಿ ರಾಯಬಾರ್ಜಿ ನೋಡ್ರಿ ಒಂದು ಏನಾಗಿದೆ ಈ ಕೆಲವೊಬ್ರು ನಮ್ಮ ಹೆಸರು ಹೇಳ್ಕೊಂತ ಸುಳ್ಳು ಹೇಳತ್ತಾರ ಏ ನಮ್ಮ ಹಲಚಂದ್ರ ಅವ್ರು ಭೇಟಿಯಾಗಿದ್ದು ಐವ ಸೊಸೈಟಿ ತೋರಿಸಿದ್ರಿ ನಾನು ನಿಲ್ಲ ಅಂದ್ರ ಸುಮ್ಮ ಸುಮ್ಮನೆ ವಾಟ್ಸಪ್ದಾಗ ಒಂದು ಗ್ರೂಪ್ ಹಾಕೊಂಡು ಮಾಡತ್ತಾರೆ ನಾವು ಯಾರಿಗೂ ಹೇಳಿಲ್ಲ ಕೂಡ ನಮ್ಮ ಜೊತೆಗಿದ್ದಾರೆ ಈಗ ಅವರೇ ನಮ್ಮ ಕ್ಯಾಂಡಿಡೇಟ್ ನಾವು ಏನಿದ್ರು ಅವ್ರಿಗೆ ಮದತ್ ಮಾಡೋರು ಅವ್ರದಾಗ ಮತ್ತೆ ಈಗ ಸುಮ್ಮನೆ ನಮ್ಮ ಹೆಸರು ಕೆಲವೊಂದು ಹೇಳ್ಕೊಂಡಿ ಅದಕ್ಕೆ ನಮ್ಗೆ ಸಂಬಂಧ ಇಲ್ಲ ಸರ್ ನೌಕರರು ಇವತ್ತು ಸ್ಟ್ರೈಕ್ ಮಾಡಿವೆ ರೀ ಇದ್ರ ಬಗ್ಗೆ ಏನು ಹೇಳ್ತೀರಿ ಸಾರಿಗೆ ನೌಕರು ಸಾರಿಗೆ ನೌಕರು ಈಗ ನೋಡ್ರಿ ಯಾಕಂದ್ರೆ ಈಗ ಸಹಕಾರ ಅಂದರೆ ಇದೆಲ್ಲರೂ ಸೇರ್ ಮಾಡ್ತಾರೆ ಮತ್ತು ಇಲ್ಲ ಮತ್ತೆ ನಾ ಪಾರ್ಟಿ ಲೈನ್ ಮೇಲೆ ಬರಬೇಕಾಗ್ತದೆ ಅದಕ್ಕೆ ಅವ್ರಿಗೆಲ್ಲ ಮೂವತ್ತಾರು ತಿಂಗ್ಳು ಇರುತ್ತಲ್ಲ ರೀ ಒಂದು ಗೌರ್ಮೆಂಟ್ ಕೊಡ್ಬೇಕಲ್ಲ ಈಗ ನೋಡಿ ಎಲ್ಲ ಸ್ಕೀ ಸ್ಕೀಮ್ ಕೊಟ್ಟು ಡೆವಲಪ್ಮೆಂಟ್ ಸರಿಯಾಗಿ ಇದಾಗ್ತಲ್ಲ ರೂರುಗಳು ಮತ್ತೊಂದು ಅದಕ್ಕೆ ಅದನ್ನು ಅವರೇ ಗೌರ್ಮೆಂಟ್ ವಿಚಾರ ಮಾಡಿ ಈ ಕಡೆ ಅವ್ರನ್ನೂ ಸಮಾಧಾನ ಮಾಡಬೇಕು ಈ ಕಡೆ ಇದು ಮಾಡಬೇಕು ಸೊ ಅದಕ್ಕೆ ಹಿಂಗೆಲ್ಲ ಪ್ರಾಬ್ಲಮ್ ಆಗತ್ತೈ ಸರ್ ಮತ್ತು ಈ ಕಣ್ಣು ಮುಂದೆ ಉದಾಹರಣೆ ನಿಧ ಐತಿ ಈ ಥರ ವಿಶೇಷ ಯಾವಾಗ ಆಗಿರೋ ಸರ್ ರಾಜ್ಯದಲ್ಲಿ ರಾಜಕೀಯ ಬದಲಾವಣೆ ಬಿರುಗಾಳಿ ಬೀಸೈತಿ ಇದ್ರ ಬಗ್ಗೆ ಏನು ಹೇಳ್ತೀರಿ ಈಗೇನು ಬಿಸಾತ್ತಿಲ್ಲ ರೀ ಐದು ಸರಿ ಈಗೇನಿಲ್ಲ ನೋಡಿರಿ ಕಾಂಗ್ರೆಸ್ ಅವರು ನೂರ ಮೂವತ್ತೆಂಟು ಸೀಟ್ ಗೆದ್ದಾಗ ಅವ್ರು ಐದು ವರ್ಷ ಕಂಪ್ಲೀಟ್ ಮಾಡೋರು ಅವ್ರಿಗೆ ಇನ್ನು ಎರಡು ಸಾವಿರದ ಇಪ್ಪತ್ತೆಂಟರಾಗ ಏನು ಎಲೆಕ್ಷನ್ ಬರ್ತೈತಲ್ಲ ನಮಗೆ ಅಂದರೆ ಧೈರ್ಯ ಐತಿ ಅವಾಗ ನಮ್ಮ ಅರ್ಜುನ್ ಇಲ್ಲ ಅದು ಅರ್ಜುನ ಪಾರ್ಟಿ ಬರಂಗಿಲ್ಲ ಬರಲಿಲ್ಲ ರೀ ಅವರು ಬರ್ತು ಅಂತ ಹೇಳಿದ್ರಿ ಮತ್ತೆ ಹುಡುಗರು ಮಾತಾಡಿದ್ರಿ ಆಮೇಲೆ ಲಕ್ಷ್ಮಣ ಸೌಧ ಡೆಲ್ಲಿಗೆ ಹೋಗಿ ಇನ್ನೂ ಎರಡು ಕಾರ್ಯಕ್ರಮ ಎಲ್ಲಿ ಬಂತು ಅಂದರೆ ನಾವು ಮೀಟಿಂಗ್ ಮಾಡ್ಕೊಂಡು ಮಾತಾಡಿದ್ವಿ ಅವ್ರು ಬೈಬಾಗು ಮೂರು ಕಡೆ ಏನಕ್ಕೆ ಅಂದ್ರೆ ಡೆಲ್ಲಿ ಅವರು ಅವ್ರ ಮಗ ಏನೋ ಬರ್ತಾರ ತಂದಿರೋದು ಅವ್ರಿಗೂ ಬಂದಿರುತ್ತೆ ಕೇಳಿ ನೋಡ್ತಿರೋದ ಮುಂದಿನ ಕಾರ್ಯಕ್ರಮಗಾರ ಬಾ ಅಂತ ರಿಕ್ವೆಸ್ಟ್ ಮಾಡ್ಬೋದು ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಬೋರ್ಡ್ ಡೈರೆಕ್ಟರ್ ಅಷ್ಟೇ ಅಲ್ಲಿರಬೇಕಾಗಿತ್ತು ಮತ್ತು ನಮ್ಮ ಬಾಧ್ಯಮ್ ಸಹಕಾರ ಇಲ್ಲಿ ಈಗ ಶುಗರ್ ಫ್ಯಾಕ್ಟ್ರಿ ಚೇರ್ಮನ್ನು ಇನ್ವೈಟ್ ಮಾಡಿದ್ರು ಅಲ್ಲ ರೀ ಈಗ ನಾನು ಬೆಳಗಾವಿ ಹಾಲು ಹೋಗ್ಬಿಟ್ಟು ಪ್ರತಿನಿಧಿಯಾಗಿ ಹೋಗಿನಿಲ್ರಿ ಜನರಲ್ ಬಾಡಿಗಾದ್ರೆ ನನಗಾದ್ರೆ ಅಲ್ಲಿ ಹುಟ್ ಮತ್ತು ಈಗೆಲ್ಲ ಅಧ್ಯಕ್ಷರು ಶಾಸಕರು ಯಾರು ಬಂದರೂ ಸ್ಟೇಜ್ ಮೇಲೆ ಕಣಿಸ್ತಾರವ್ರೆ ಮೊದಲಿಂದ ಸೊ ಈಗ ಕೆಲವೊಮ್ಮಂದಿ ಇವ್ರು ಹಾಕಬೇಕಂದ್ರೆ ಏನು ಹೇಳೋಕಾಗ್ತಿತ್ತು ನನಗೆ ರಾಜಕೀಯ ಮಾಡೋರಿಗೆ ಅದಕ್ಕೆ ರೀ ಮತ್ತೆ ಎಲ್ಲರೂ ಕರೆದಿತ್ತು ಮತ್ತು ಅಲ್ಲಿ ನಮಗೂ ಅವಕಾಶ ಸಿಕ್ಕಾಗ ನಾನು ಎಸಿಸ್ ಬ್ಯಾಂಕ್ ಸಂಬಂಧಪಟ್ಟ ದೇಹದಾರ ಕೆಲವೊಂದು ಇವೆಲ್ಲ ನಡುವೆ ಈಗ ಇಲೆಕ್ಷನ್ ತೆಗೆದು ಸ್ವಲ್ಪ ಅಲಿಗೇಷನ್ ಹಿಂಗ ಅವ್ರಿಗೆ ಬಂದು ಸರಿ ಹೋಗ್ತೀವಿ ಸರ್ ಮಾಡಿ ಕಡಾಡಿ ಅವರು ಒಂದು ಆರೋಪ ಮಾಡಿದ್ರು ಗೋಕಾಲ್ತಿಯವ್ರಿಗೆ ಅದ ಒಂಬತ್ತು ಸಂಘಗಳು ಫೇಕ್ ಅದಾವಂತೂ ನಕಲಿ ಅವರು ಅದಂದ್ರೆ ಅವ್ರ ಚಲಾವಣೆ ಇಲ್ಲಿಲ್ಲ ಸುಮ್ಮನೆ ಬುಕ್ ಅಲ್ಲಿ ಅದು ಅವ್ರು ಸೊಸೈಟಿ ಅಂತಿದ್ದೀನೋ ಹೇಳಿದ್ರು ಅವ್ರು ನಾವು ಹೇಳಿದ ಅದನ್ನ ಲೆಟ್ರ್ ಕೊಡಿದ್ವಿ ಬಿ ಆರ್ ಇದ್ದಾರು ಹೇಗೆ ಎನ್ಕ್ವೈರಿ ಮಾಡ್ತಾರೋ ತಪ್ಪಿದ್ರೆ ಅದನ್ನ ಆ್ಯಕ್ಷನ್ ತಗೋತಾರೋ ಇಲ್ಲಾಂದ್ರೆ ನಿಮ್ಗೆ ಇಲ್ಲ ಅಂತ ಹೇಳ್ತಾರತ್ತೆ ಅಂದ್ರೆ ಅಂದರೆ ಕೆಲವೊಂದು ಸೊಸೈಟಿ ಅವರ ವ್ಯವಹಾರ ಆಗ್ತಲ್ಲ ಅಂದ್ರೆ ಈ ತರ ಅಲಿಗೇಷನ್ ಮಾಡಿದ್ರೆ ಲೆಟ್ರ್ ಕೊಟ್ಟಾರ ಚೆಕ್ ಅದನ್ನ ಬಿ ಆರ್ ಚೆಕ್ ಮಾಡಿ ಹೇಳ್ತಾರಲ್ಲ ಸರಿ ಚುನಾವಣೆ ಜಾರಕಿಹೊಳಿ ವರ್ಸಸ್ ಕತ್ತಿ ಆಗ್ಬೋದಾ ಅಂತ ಡಿ ಎಸ್ ಬ್ಯಾಂಕ್ ಡಿ ಸಿ ಬ್ಯಾಂಕ್ ಎಲೆಕ್ಷನ್ ಇಲ್ಲಿಲ್ಲ ಈಗ ನೋಡ್ರಿ ಈಗ ಎಲ್ಲರೂ ನಾ ಏನಲ್ಲ ಎಲ್ಲನೂ ಎಷ್ಟು ಸಾಧ್ಯ ಆಗ್ತದೆ ಎಲ್ಲರೂ ವಿಶ್ವಾಸ ತಗೊಂಡು ಎಲ್ಲರೂ ಅನ್ನಪೋದು ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ ಈಗ ಅಷ್ಟು ಒಂದು ಗುಂಪು ರೆಡಿ ಆದರೆ ಇನ್ನೂ ಮಾಡೋಕ್ಕಾಗೋದಿಲ್ಲ ಚುನಾವಣೆ ಆಗ ಆಗಬಹುದು ಆಗದೇ ಇರ್ಬೋದು ರೀ ಇನ್ನೊಂದು ಹತ್ತು ದಿವ್ಸ ಕ್ಲಿಯರ್ ಕಟ್ ಪಿಕ್ಚರ್ ಬರ್ತದೆ ಮತ್ತೊಂದು ಪ್ರೆಸ್ಗೆ ಹೇಳ್ತಾನೆ ಸರ್ ಈಗ ಚುನಾವಣೆಯಲ್ಲಿ ಐನೂರು ಕೋಟಿ ರೂಪಾಯಿ ಡಿಸ್ ಬ್ಯಾಂಕಿಂದ ಲೋನ್ ಕೊಟ್ಟಿದ್ದಾರೆ ಅಂತ ಸಾಮಾಜಿಕ ನ್ಯಾಯ ಹೊರಗ ಅದು ಯಾವ್ದು ಏನು ಗೊತ್ತಿಲ್ಲ ಐದುನೂರು ಕೋಟಿ ಇಲ್ಲರಿ ಅವರು ಲಕ್ಷ್ಮೀನಾರಾಯಣ್ ಕಂಪ್ನಿಗೆ ನೂರ ಅರವತ್ತು ಕೋಟಿ ಲೋನ್ ಕೊಟ್ಟರೆ ಅಂತಂದ್ರೆ ಅವ್ರೆ ಅದು ಇನ್ಶಿಯಲ್ಟಿ ಕೊಟ್ಟರೆ ನೂರ ಅರವತ್ತು ಕೋಟಿ ಅಲ್ಲ ನಾವು ಡಿ ಸಿ ಬ್ಯಾಂಕ್ ಅವ್ರು ಎಂಬತ್ತು ಕೋಟಿ ಕೊಟ್ಟಿದ್ದಾರೆ ಕೊಲ್ಲಾಪುರ ಡಿ ಸಿ ಎಸ್ ಬ್ಯಾಂಕ್ ಎಂಬತ್ತು ಕೋಟಿ ನೂರ ಅರವತ್ತು ಕೋಟಿ ಅದಕ್ಕೆ ಮುನ್ನೂರ ಐವತ್ತು ಕೋಟಿ ಆಸ್ತಿ ಬರ್ಕೊಂಡು ಡಿ ಸಿ ಬ್ಯಾಂಕ್ ಪ್ರಶ್ನೆ ಪ್ಲೇಸ್ ಮಾಡ್ಕೊತಾರೆ ಅದಕ್ಕೆ ಇವೆಲ್ಲ ಮತ್ತೆ ಇಲೆಕ್ಷನ್ ದಾಸ್ ಬರುವಲ್ಲ ರೀ ಸೊ ಅನ್ನಾಗ ಸರಿಯಾಗಿ ತುಂಬ್ರೆ ಅದು ಪ್ರಶ್ನೆ ಬರೋದ್ರೆ ತುಂಬ ಮಾರ್ಚ್ ಎಂಟಾಗ ಟೈಮ್ ಇರ್ತಾಯ್ತು ಎಲ್ಲರಿಗೂ ಧನ್ಯವಾದ ಓಕೆ ಸರ್ ಥ್ಯಾಂಕ್ ಯು